ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ನನ್ನ ಚಾನಲ್ ಮೂಲಕ ಮತ್ತೊಮ್ಮೆ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಮತ್ತು ಲೋಕಲ್ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆ ಯಾವ ರೀತಿ ಇದೆ ಮತ್ತು ಯಾವೆಲ್ಲ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆಗಳು ಸ್ಥಿರವಾಗಿ ನಿಂತಿವೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ವಿಶೇಷವಾಗಿ ದಿನ ದಿನ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆಗಳು ಯಾವ ರೀತಿ ಇದೆ ಮತ್ತು ಹಳೆ ಶುಂಠಿ ಬೆಲೆಗಳ ಮಾರ್ಕೆಟ್ಗಳ ಅಪ್ಡೇಟ್ ಪಡೆಯಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಹೊಸಬರು, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ Krushi Sampada two point O ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಜಾಯ್ನ್ ಆಗ್ಬೇಕಂತೀರಿ ನನ್ನ ರೈತ ಬಾಂಧವರು, ಅವರೆಲ್ಲ ಬೇಗ ಬೇಗನೆ ಜಾಯ್ನ್ ಆಗಿ ಮತ್ತು ನಿಮ್ಮ ಹತ್ತಿರ ಇರುವ ಕೃಷಿ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆಗಳು ಯಾವ ರೀತಿ ಇದೆ ಅನ್ನೋದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ನೋಡ್ಕೊಂಬರೋಣ. ವಿಶೇಷವಾಗಿ ನಮ್ಮ ಹೊಸ ಶುಂಠಿ ಬೆಲೆಗಳು ಯಾವ ಮಾರುಕಟ್ಟೆಗಳಲ್ಲಿ ಸ್ಥಿರವಾಗಿ ನಿಂತಿದೆ ಅನ್ನೋದಾದರೆ, ದೊಡ್ಡ ದೊಡ್ಡ ಮಾರುಕಟ್ಟೆಯಾದ ಹಾಸನ, ಬೇಲೂರು ಮತ್ತು ಶಿವಮೊಗ್ಗ, ಸಾಗರ ಮತ್ತು ಈ ಮಾರುಕಟ್ಟೆಗಳಲ್ಲಿ ಈ ಬೆಲೆಗಳು ಮತ್ತು ಅದರಲ್ಲಿ ಬೆಂಗಳೂರು ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆಗಳು ಸ್ಥಿರವಾಗಿ ನಿಂತಿವೆ ಮತ್ತು ಲೋಕಲ್ ಮಾರುಕಟ್ಟೆಗಳಲ್ಲಿ ಸ್ವಲ್ಪ ಆಚೆ ಈಚೆ ರೇಟ್ಗಳು ಏರುಪೇರು ಆಗ್ತಾ ಇವೆ ಸ್ನೇಹಿತರೆ. ಅದಕ್ಕಾಗಿ ಇವತ್ತಿನ ಹೊಸ ಶುಂಠಿ ಬೆಲೆ ಯಾವೆಲ್ಲ ಮಾರುಕಟ್ಟೆಗಳಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ವಿಶೇಷವಾಗಿ ಲೋಕಲ್ ಮಾರುಕಟ್ಟೆ ಮತ್ತು ಪ್ರಮುಖ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆಗಳು ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಬರೋಣ ಸ್ನೇಹಿತರೆ. ಲೋಕಲ್ ಮತ್ತು ಪ್ರಮುಖ ಮಾರುಕಟ್ಟೆ ಅನ್ನುವುದಾದರೆ ಸ್ನೇಹಿತರೆ, ಈಗ ದೊಡ್ಡ ದೊಡ್ಡ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆಗಳು ಸ್ಥಿರವಾಗಿ ನಿಂತಿದೆ ಅನ್ನೋದು ನಿಮಗೆಲ್ಲ ಗೊತ್ತು. ಈಗ ಲೋಕಲ್ ಮಾರುಕಟ್ಟೆಗಳಲ್ಲಿ ಸ್ವಲ್ಪ ನೂರು ರೂಪಾಯಿ ಕಡಿಮೆ, ಒಂದು ನೂರು ರೂಪಾಯಿ ಏರಿಕೆ, ಈ ರೀತಿ ಹಾವು ಏಣಿ ಆಟ ಆಡೋ ರೀತಿ ಈ ಬೆಲೆಗಳು ಸಿಗ್ತಾ ಇವೆ ಸ್ನೇಹಿತರೆ. ಅದರಲ್ಲಿ ಈಗ ಪ್ರಮುಖ ಮಾರುಕಟ್ಟೆಗಳ ಮಾರುಕಟ್ಟೆಗಳಾದ ಹಾಸನ, ಶಿವಮೊಗ್ಗ, ಬೇಲೂರು, ಸಾಗರ, ಈ ಶಿರಾಳಕೊಪ್ಪಗಳಲ್ಲಿ ಹೊಸ ಶುಂಠಿ ಬೆಲೆ ಹೇಗಿದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಈ ನಮ್ಮ ಹಾಸನ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆ ಹೇಗಿದೆ ಅನ್ನೋದನ್ನು ನೋಡೋಣ. ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಎರಡು ಸಾವಿರದ ಆರುನೂರಲಿಂದ ಹಿಡಿದು ಮಧ್ಯಮ ಎರಡು ಸಾವಿರದ ಏಳ್ನೂರು ಮತ್ತು ಸ್ವಲ್ಪ quality wise quality high quality ಇದ್ದರೆ ಮೂರು ಸಾವಿರವರೆಗೂ ಇಲ್ಲಿ ಬೆಲೆ ಖರೀದಿ ಆಗ್ತವೆ, ಬೆಲೆನೂ ಇದೆ ಸ್ನೇಹಿತರೆ ಹಾಸನದಲ್ಲಿ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಬೇಲೂರು ಬೇಲೂರು ಮಾರುಕಟ್ಟೆಯಲ್ಲಿ ಕನಿಷ್ಠ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಇದರಲ್ಲಿ ಎರಡು ಸಾವಿರದ ಆರುನೂರರಿಂದ ಹಿಡಿದು ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಒಂಬೈನೂರವರೆಗೂ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಇವತ್ತು ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಲೆನಾಡ ಭಾಗದಲ್ಲಿರುವ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಶು ಮತ್ತು ಡ್ರೈ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ ನೋಡೋದಾದರೆ ಎರಡು ಸಾವಿರದ ಆರುನೂರರಿಂದ ಹಿಡಿದು ಎರಡು ಸಾವಿರದ ಏಳ್ನೂರು ಮತ್ತು ಇಲ್ಲಿ ಮೂರು ಸಾವಿರ ತನಕನೂ ಇವತ್ತು ಖರೀದಿ ಆಗ್ತಾವೆ. ಮೂರು ಸಾವಿರದ ತನಕ ಅನ್ನೋದಾದರೆ ಎಲ್ಲೆಲ್ಲಿ ಹೈ ಕ್ವಾಲಿಟಿ ಶುಂಠಿಗಳು ಇರ್ತಾವೆ, ಅವುಗಳು ಅಂಥ ಶುಂಠಿಗಳು ಮೂರು ಸಾವಿರವರೆಗೂ ಖರೀದಿಯಾಗಿವೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಸಾಗರ ಸಾಗರ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಏಳ್ನೂರರಿಂದ ಹಿಡಿದು ಎರಡು ಸಾವಿರದ ಒಂಬೈನೂರು ತನಕ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿಗಳು ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಶಿರಾಳಕೊಪ್ಪ ಶಿರಾಳಕೊಪ್ಪ ಮಾರುಕಟ್ಟೆಯಲ್ಲಿ ಹೊಸ ಶುಂಠಿ ಬೆಲೆ ಹೇಗಿವೆ ಅನ್ನೋದಾದರೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಇಲ್ಲಿ ಎರಡು ಸಾವಿರದ ಏಳ್ನೂರರಿಂದ ಹಿಡಿದು ಮೂರು ಸಾವಿರ ತನಕನೂ ಇವತ್ತು ಇಲ್ಲಿ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಅದರಲ್ಲಿ ಕ್ವಾಲಿಟಿ ವೇಜ್ ಮೇಲೇನೂ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಲೋಕಲ್ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಶಿರಸಿ ಶಿರಸಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಆರುನೂರರಿಂದ ಹಿಡಿದು ಕನಿಷ್ಠ ಪಕ್ಷ ಎರಡು ಸಾವಿರದ ಎಂಟುನೂರವರೆಗೂ ಇವತ್ತು ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಈ ದೊಡ್ಡ ಮಾರುಕಟ್ಟೆಗಳಲ್ಲಿ ಮತ್ತು ಈ ಲೋಕಲ್ ಮಾರುಕಟ್ಟೆಗಳಲ್ಲಿ ಎರಡು ನೂರು ರೂಪಾಯಿ ಡಿಫ್ರೆನ್ಸ್ ಇದೆ ಸ್ನೇಹಿತರೆ. ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಶಿರ್ಸಿಯಲ್ಲಿ ಇವತ್ತು ಈ ರೀತಿ ಖರೀದಿಯಾಗಿವೆ ಸ್ನೇಹಿತರೆ. ಮತ್ತು ಅದರಲ್ಲಿ ಇನ್ನೊಂದು ಮಾರುಕಟ್ಟೆಯಾದ ಮುಂಡಗೋಡು ಮುಂಡಗೋಡು ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಆರುನೂರರಿಂದ ಹಿಡಿದು ಎರಡು ಸಾವಿರದ ಎಂಟುನೂರವರೆಗೂ ಇಲ್ಲಿ ನಮ್ಮ ಮುಂಡಗೋಡು ಮಾರುಕಟ್ಟೆಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಇವತ್ತು ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಮತ್ತು ಇನ್ನೊಂದು ಲೋಕಲ್ ಮಾರುಕಟ್ಟೆಯಾದ ಹಾನಗಲ್ ಹಾನಗಲ್ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಆರುನೂರರಿಂದ ಹಿಡಿದು ಎರಡು ಸಾವಿರದ ಏಳ್ನೂರವರೆಗೂ ಇವತ್ತು ಇಲ್ಲಿ ದರಗಳು ದರದಿಂದ ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಅದರಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಕ್ವಾಲಿಟಿ ವೈಸ್ ಮಾಡೋ ನೋಡೋದಾದರೆ ಎರಡು ಸಾವಿರದ ಎಂಟುನೂರವರೆಗೂ ಇಲ್ಲಿ ಹಾನಗಲ್ ಮಾರುಕಟ್ಟೆಯಲ್ಲಿ ಖರೀದಿಯಾಗಿವೆ ಸ್ನೇಹಿತರೆ.
ಅದರಲ್ಲಿ ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಹಾವೇರಿ ಹಾವೇರಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರದ ಆರುನೂರಲಿಂದ ಹಿಡಿದು ಎರಡು ಸಾವಿರದ ಎಂಟುನೂರವರೆಗೂ ಇಲ್ಲಿ ಖರೀದಿಯಾಗಿವೆ ಸ್ನೇಹಿತರೆ. ಇವತ್ತು ಇಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಇಲ್ಲಿ ನಾ ಹೇಳಿದ್ನಲ್ಲ, ಅದೇ ರೀತಿ ಇವತ್ತಿನ ದಿನ ಖರೀದಿಯಾಗಿವೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ದೊಡ್ಡ ಮಾರುಕಟ್ಟೆಗಳಲ್ಲಿ ಮತ್ತು ಲೋಕಲ್ ಮಾರುಕಟ್ಟೆಗಳಲ್ಲಿ ಯಾವ ರೀತಿ ಹೊಸ ಶುಂಠಿ ಬೆಲೆಗಳು ಇವತ್ತಿನ ದಿನ ಖರೀದಿಯಾಗಿವೆ ಅನ್ನೋದನ್ನು. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಈ ವಿಡಿಯೋನ ಎಲ್ಲ ನನ್ನ ರೈತ ಬಾಂಧವರಿಗೂ ಮುಟ್ಟೋ ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಯಾರೆಲ್ಲ ಜಾಯ್ನ್ ಆಗಬೇಕಂತೀರಿ ಜಾಯ್ನ್ ಆಗಿ ಸ್ನೇಹಿತರೆ.